ಮಿಂಚುಗಳು ಚಿತ್ರದ ಬಗ್ಗೆ ಸಾಹಿತಿಗಳಾಗಿ ನಾಟಕಕಾರರಾಗಿ ಪ್ರಾಧ್ಯಾಪಕರಾಗಿ ಸಮಾಜ ಚಿಂತಕರಾಗಿ ಸಂವಿಧಾನ ತಜ್ಞರಾಗಿ ನಮ್ಮ ರಾಜಪ್ಪ ದಳವಾಯವರು ಬಹಳ ವಿಸ್ತಾರವಾಗಿ ಮಕ್ಕಳ ಚಿತ್ರಗಳ ಎಲ್ಲ ಪರಂಪರೆಯನ್ನು ಉದಾಹರಿಸ್ತಾ ಈ ಚಿತ್ರದ ಗುಣಗಳನ್ನು ನಿಮಗೆ ತಲುಪಿಸಿದ್ದಾರೆ ಸರ್ ನಿಜವಾಗ್ಲೂ ಧನ್ಯವಾದ ಇನ್ನೊಂದು ದಿಕ್ಕಿನಲ್ಲಿ ಕಲಾವಿದೆಯಾಗಿ ನಿರ್ಮಾಪಕಿಯಾಗಿ ಮಕ್ಕಳ ಚಿತ್ರಗಳ ಬಗ್ಗೆ ಒಲವುಳ್ಳ ಶ್ರೀಮತಿ ಜಯಮಾಲಾ ಅವರು ಮಕ್ಕಳ ಚಿತ್ರಗಳನ್ನು ಮಾಡಿದರೆ ಏನೇನು ಸಮಸ್ಯೆ ಇದೆ ಅದು ಹೇಗೆ ಬಿಡುಗಡೆ ಆಗಬೇಕು ಮತ್ತೆ ಚಿತ್ರೋದ್ಯಮ ಅದ್ರ ಜೊತೆಲಿ ಹೇಗೆ ಹೇಳಬೇಕು ಇದನ್ನೆಲ್ಲ ವಿವರವಾಗಿ ಹೇಳಿದ್ದಾರೆ ಬಹಳ ಸೂಕ್ತವಾಗಿ ಹೇಳಿದ್ದಾರೆ ತಾಯಿ ಈ ಎರಡು ವ್ಯಕ್ತಿಗಳ ಈ ಮೌಲಿಕವಾದ ಈ ಮಾಹಿತಿ ಈ ಚಿತ್ರದ ಚರ್ಚೆಗೆ ಬಹಳ ದೊಡ್ಡ ಗ್ರಾಸ ಒದಗಿಸಿದೆ ರುಕೋಚಿಯವರೇ ಈ ಚಿತ್ರ ನೋಡೋದು ನೋಡಬನ್ನಿ ಅಂತ ನನ್ನ ಕರೆದ್ರಲ್ಲ ಮೊದಲು ನಿಮಗೆ ಧನ್ಯವಾದ ಮೊದಲು ಹೂಡ ಬಿಟ್ಟಿದವರೇ ಹೀಗೆ ಕೆಲಸ ಮಾಡೋರಿಗೆ ಕ್ರಿಯೇಟರ್ಸ್ಗೆ ದುಡ್ಡು ಹಾಕೋರಿಗೆ ಪ್ರೋತ್ಸಾಹ ಕೊಡೋರಿಗೆ ಹುಳ ಬಿಡಬೇಕು ಹುಳ ಬಿಡೋದ್ ಇದು ಮಿಂಚುಳ ಆಗಲ್ಲ ಇದು ಒಳ್ಳೆ ಕೆಲಸ ಮಾಡಿದ್ರೆ ಇವತ್ತು ನನಗೆ ಇಲ್ಲಿ ನೆನಪಾಗ್ತಿರೋದು ದಕ್ಷಿಣ ಭಾರತದ ಫಾಲ್ಕೆ ಅಂತ ಬಿ ಆರ್ ಪತ್ತೂರು ಅವರು ಇವತ್ತು ಇಲ್ಲಿ ನನಗೆ ನೆನಪಾಗ್ತಾ ಇದ್ದಾರೆ ಅವರು ದುಡಿದಿದ್ದೆಲ್ಲ ಸಿನಿಮಾಕ್ಕಾಗಿ ಸಂಸ್ಕೃತಿಗಾಗಿ ಅವರು ದುರದನ್ನೆಲ್ಲ ಹಾಕಿದ್ದು ಈ ಸಿನಿಮಾ ಉದ್ಯಮಕ್ಕೆ ಅವರ ಕಾಲದಲ್ಲಿ ಮಕ್ಕಳ ರಾಜ್ಯ ಅಂತ ಒಂದು ಅದ್ಭುತವಾದ ಸಿನಿಮಾ ಮಾಡೋದು ಅದ್ಭುತವಾದ ಸಿನಿಮಾ ಅದು ಹನ್ನೊಂದು ನಿರ್ಮಾಪಕಿ ಎಂ ವಿ ರಾಜವರು ಗುರುವಿಗೆ ಮನೆ ಇಲ್ದಾಗ ಮಕ್ಕಳೇ ಗುರುವಿಗೆ ಮನೆ ಕಟ್ಟಿಕೊಡುವ ದೊಡ್ಡ ಸಂದೇಶವನ್ನ ಮಕ್ಕಳ ರಾಜ್ಯದಲ್ಲಿ ಬಿ ಆರ್ ಅದು ನಮ್ಮ ಚಂದನವನದ ಬೇರುಗಳು ಆಕ್ಚುಲಿ ಈಗ ಚಂದನವನ ತನ್ನ ಬೇರುಗಳಿಂದ ವಿಮುಕ್ತವಾಗಿಬಿಟ್ಟಿದೆ ಬರೀ ತೇರು ತೇರು ಅಂತ ಹೇಳ್ಕೊಂಡಿದ್ದೀವಿ ನಾವೀಗ ಈಗ ಬೇರುಗಳ್ ಬೇರಿಲ್ಲದ ಸಂಸ್ಕೃತಿ ಎಲ್ಲಿ ಬೆಳೆಯಕ್ಕೆ ಸಾಧ್ಯ ಈ ಮಿಂಚು ಹುಳ ಬೇರುಗಳ ಕಡೆ ತನ್ನ ಮುಖ ಮಾಡಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಹೌದು ಬೇರೆಗ್ರ ಕಡೆ ಹೊರಟಿದೆ ಬಹಳ ಅಪಾಯದ ಸ್ಥಿತಿಯಲ್ಲಿ ಇದೀವಿ ಕನ್ನಡ ಕನ್ನಡ ಚಲನಚಿತ್ರರಂಗ ಮತ್ತು ಕನ್ನಡ ಸಂಸ್ಕೃತಿ ಸಮಾಜ ಇವೆಲ್ಲವೂ ತನ್ನ ರೂಟ್ಸ್ ಇಂದ ಆಗಿ ಬರೀ ಬೇರೆ ಕಡೆ ಹೊರಟಿದೆ ಈಗ ನಾವು ಬೇರೆ ಕಡೆ ಹೋಗಲೇಬೇಕು ಅಂತ ಒಂದು ಒಳ್ಳೆ ಪ್ರಯತ್ನ ನೀವು ಮಾಡಿಸಿರ ಫಸ್ಟ್ ಆಫ್ ಆಲ್ ಈ ಚಿತ್ರಕ್ಕೆ ಮಿಂಚು ಕೂಡ ಅಂತ ಹೆಸರಿಟ್ಟಲ್ಲ ಅಲ್ಲೇ ನಿಮ್ಮ ಸೆಕ್ಸ್ ಇದೆ ಯಾಕೆಂದ್ರೆ ಇದು ಎರಡು ಶಾಸ್ತ್ರಗಳನ್ನ ಮುಖಾಮುಖಿ ಮಾಡ್ತಾ ಇದೆ ಆ ಎರಡು ಶಾಸ್ತ್ರಗಳನ್ನ ಎದುರು ಬದುರು ಮಾಡುವ ಒಂದು ಪ್ರಯೋಗ ಇದೆಯಲ್ಲ ಅದು ಮಗುವಿನ ತಲೆಯಲ್ಲಿ ಬರುತ್ತಲ್ಲ ಹೇಗೆ ಬಂತದ್ದು ಯಾಕೆಂದ್ರೆ ದೇವ್ ಸ್ನೋ ಅಧಾರ್ವೆ ದೇರ್ವ ಸ್ನೋ ಅಧರ್ವೆ ಈಗ ಸರ್ವೈವಲ್ ಆಫ್ ದಿ ಫಿಟ್ನೆಸ್ ಕರ್ತಾರೆ ಅಲ್ವೇ ನಿಮಗೆ ಬದುಕಕ್ಕೆ ಬೇರೆ ದಾರಿನೇ ಇಲ್ಲ ಅಂದ್ರೆ ಹೋರಾಡಲೇಬೇಕಾಗುತ್ತೆ ಆ ಮಗು ಮುಂದೆ ದೊಡ್ಡ ಹೋರಾಟ ಸಮಸ್ಯೆಗಳು ಸವಾಲುಗಳು ಅದರ ಜೊತೆಯಲ್ಲಿ ಅದು ಸ್ವಾವಲಂಬಿಯಾಗಿ ತಾನು ಬೆಳೆಯಬಲ್ಲೆ ಅಂತ ಪ್ರೂವ್ ಮಾಡಕ್ಕೆ ಕೊಟ್ಟಿದೆಯಲ್ಲ ಅದು ಬಹಳ ಮುಖ್ಯವಾದ ವಿಷಯ ಆ ಸಂದೇಶಕ್ಕೆ ನಿನಗೆ ನಿಜವಾಗಲೂ ದೊಡ್ಡ ಸೆಲ್ಯೂಟು ನಾನು ಆ ತಂದೆ ಆ ಕುಡಿಯೋದಕ್ಕೆ ದೀಪ ಯಾಕಪ್ಪ ಅವನಿಗೆ ಕುಡಿದ್ರೇ ದೀಪ ಹಂಕೊಡುತ್ತೆ ಅವನು ಕುಡಿಯೋಕ್ಕೊಂದು ದೀಪ ಬೇಕು ನನಗೆ ಹೊಟ್ಟೆ ತೋಳಿಸ್ತಾ ಇತ್ತು ಅದೇ ನೆಟ್ಫ್ಲಿಕ್ಸ್ ಅಲ್ಲಿದ್ದರೆ ಆ ಕುಡಿಯೋ ಪೋರ್ಷನ್ ಫಾರ್ವರ್ಡ್ ಮಾಡ್ತಿದ್ದೆ ನಾನು ಇಲ್ಲಿ ಫಾರ್ವರ್ಡ್ ನೋಡಲೇಬೇಕು ಫಾರ್ವರ್ಡ್ ಮಾಡಿದ ಅದು ನೇರವಾಗಿ ಕರಳಿಗೆ ಲೇಯರ್ ಬೈ ಲೇಯರ್ ಲೇಯರ್ ಬೈ ಲೇಯರ್ ಆ ಇಲಿ ಸುಮ್ಮನೆ ಹಿಡಿದ ಆರು ಸಾವಿರ ರೂಪಾಯಿ ಇಲಿ ಜ್ಞಾಪಕ ಬಂದ ನನಗೆ ಅವನು ಎಷ್ಟು ಕಷ್ಟಪಡ್ತಾನೆ ಚಾಪಲಿನು ಕನಸು ಕನಸ್ಕೊಳ್ತಾನೆ ಚಾಪ್ಲಿನ್ ನಾನು ಮನೆಯಲ್ಲೇ ಕೂತಿದ್ರೆ ಒಂದು ಹಸು ಬರಬೇಕು ಇಲ್ಲೇ ಹಾಲು ಕರಿಬೇಕು ನಾನು ಕೂತಿದ್ದ ಕಡೆ ದ್ರಾಕ್ಷಿ ಸಿಗಬೇಕು ಬಾಳೆ ಈ ಥರದ್ದೊಂದು ಕನಸು ಚಾಪಲಿನಿ ಬರುತ್ತೆ ಆ ಹುಡುಗ ಪಾಪ ನಾಳೆಯಿಂದ ನಾನು ಕತ್ತಲೆ ಜಗತ್ತಿಗೆ ಟಾಟ ಹೇಳ್ತಿದ್ದೀನಿ ಅಂತ ಹೇಳ್ತಿದ್ದಾನೆ ಸೊ ಅಂದರೆ ಥಿಂಕಿಂಗ್ ಆ ಲೆವೆಲ್ಗಿದೆ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿದೆ ಹೊಟ್ಟೆ ಕ್ಯೂಚ್ ಕುಂತ ಕ್ಯೂಚ್ ಕುಂತ ಅದನ್ನು ಅದನ್ನು ಚೆನ್ನಾಗಿದೆ ಚೆನ್ನಾಗಿದೆ ಆದ್ರೆ ಕಡೆ ಸಂದೇಶ ನನಗೆ ಸ್ವಲ್ಪ ಎದರಿಕೆ ಕೊಟ್ಟು ಆ ಮಗು ಹೇಳುತ್ತೆ ನಮ್ಮಅಪ್ಪ ನನಗೆ ದೀಪ ಕೊಟ್ಟು ಬಿಡಿದ್ರೆ ನಾನು ಈ ದೀಪ ಖಂಡಿತನೇ ಇಲ್ಲ ಅಂತ ಅಂದ್ರೆ ಎಲ್ಲಾ ತಂದೆ ತಾಯಿದ್ರು ಚೆನ್ನಾಗಿ ಕುಡಿಕೊಂಡು ದೀಪ ಕೊಡೋದು ಅಂತೆಲ್ಲ ತಿಳಿಸ್ಕೊಡ್ಬೇಡ ದೇವಿ ಮಕ್ಕಳ ಮುಂದೆ ಸವಾಲುಗಳನ್ನ ಇಡಿ ಅವರಿಗೆ ಜೀವನದಲ್ಲಿ ಕುತೂಹಲ ಇರುವ ಮಾಡಿ ಅವರು ನಗಬೇಕು ಬಿಟ್ಟು ಹೇಳಿದೆ ಕೇಳದೆ ಬೈಕ್ ಕೊಡಿಸೋದು ಅವನು ಬೇಕಾದೆಲ್ಲ ಕೊಟ್ಬಿಡೋದು ಅದೇನು ದೊಡ್ಡ ವಿಷಯ ಅಲ್ಲ ಆದರೆ ಅವ್ನಿಗೆ ಕುತೂಹಲ ಇರಬೇಕು ಒಂದು ಬೈಕ್ ತೆಗೆದುಕೊಳಿಕ್ಕೆ ಅವನು ಏನಾದ್ರು ಸಾಧನೆ ಮಾಡಬೇಕು ಆ ಸಾಧನೆ ಮಾಡಿದಕ್ಕೆ ಅವನಿಗೆ ಆ ಗಿಫ್ಟ್ ಸಿಗಬೇಕು ಸಿಗಬೇಕು ಆತರ ಮಕ್ಕಳ ಮುಂದೆ ಕುತೂಹಲವನ್ನು ಉಡಿಸೋದು ತಂದೆ ತಾಯಿಗಳ ಜವಾಬ್ದಾರಿ ಈ ಪೃಥ್ವಿ ಬಗ್ಗೆ ಹೇಳ್ಬೇಕು ನಾನು ಬಹಳ ಕುತೂಹಲ ಇಟ್ಕೊಂಡು ಬಂದೆ ಓ ವರದರಾಜು ಅವರ ಮನೆಯ ಇನ್ನೊಂದು ಹೀರೋ ಎಂಟ್ರಿ ಆಯ್ತು ಅಂತ ನೋಡಿ ಕೂಡ ಆಶ್ಚರ್ಯ ಮಾಡಿ ಯಾವುದೋ ಒಂದು ಕಮರ್ಷಿಯಲ್ ಹೀರೋ ಅಂತ ಬಟ್ ಪೃಥ್ವಿ ಎ ಸಪೋರ್ಟಿಂಗ್ ಇಸ್ ಕ್ಯಾರೆಕ್ಟರ್ಥ ನಿಮಗೆ ಗೊತ್ತಿಲ್ಲ ವರದಪ್ಪನವರು ಒಂದು ವೇದಿಕೆ ಮೇಲೆ ನಿಂತು ಒಂದು ಮೈಕ್ ಮುಂದೆ ಒಂದು ಭಾಷಣ ಮಾಡಿದ್ದು ನಾವು ಕೇಳಿಲ್ಲ ಯಾಕೆ ಹೇಳಿ ಅವರು ತೆರೆ ಹಿಂದೆ ಇದ್ದು ಅಣ್ಣನ ಭವಿಷ್ಯ ಅಣ್ಣನ ಕುಟುಂಬದ ಭವಿಷ್ಯ ಕನ್ನಡದ ಭವಿಷ್ಯ ಚಂದನಮಲದ ಭವಿಷ್ಯವನ್ನ ರೂಪಿಸ್ತಾ ಇದ್ರು ಅದಕ್ಕೆ ಇವರು ಪೃಥ್ವಿ ಅಂತ ಇಟ್ಕೊಂಡವ್ರೆ ವರದಪ್ಪನವರನ್ನ ನಮ್ಮ ಎನ್ ಎಸ್ ರಾವ್ ಒಬ್ರು ಅವರು ಭೂಮಿ ತೂಕದ ವ್ಯಕ್ತಿ ಅಂತ ಹೇಳೋರು ವರದಪ್ಪನವರಿಗೆ ಒಂದೇ ಒಂದು ಮಾತು ಹೇಳೋರು ವರದಪ್ಪನವರು ಭೂಮಿ ತೂಕದ ವ್ಯಕ್ತಿ ಅವರು ಇರೋದ್ರಿಂದ ನಾವೆಲ್ಲ ಒಳ್ಳೆ ಕತೆ ಸಂಭಾಷಣೆ ಸಂಗೀತ ಇವೆಲ್ಲ ಚಿತ್ರಗಳನ್ನು ನೋಡುತ್ತಿದ್ದೀವಿ ಅಂತ ಆದ್ದರಿಂದ ಅಂತ ಅವರ ಮೊಮ್ಮಗ ಭೂಮಿ ತೂಕದ ಮೊಮ್ಮಗ ಪೃಥ್ವಿ ಮೆಲ್ಲಗೆ ಬೇರೆಗಳ ಕಡೆ ಓಕೆ ಇರುತ್ತೆ ಟೆಕ್ನಾಲಜಿ ಬಂದಿದೆ ವ್ಯಾಪಾರಗಳು ಚೇಂಜ್ ಆಗಿದೆ ಚಿತ್ರೋದ್ಯಮ ಕೈ ತಪ್ಪ ಹೋಗ್ತಾ ಇದೆ ಎಲ್ಲ ಇದೆ ಆದರೂ ನಾವು ಹತಾಶೆ ಪಡಂಗಿಲ್ಲ ಮತ್ತೆ ನಾವು ಬೇರೆಗಳ ಕಡೆ ಹೋಗಬೇಕು ಹೋರಾಡಬೇಕು ನಮ್ಮ ಉದ್ಯಮವನ್ನು ನಾವು ಉಳಿಸ್ಕೊಳ್ಬೇಕು ನಮ್ಮ ಮಕ್ಕಳ ಭವಿಷ್ಯವನ್ನು ನಾವು ಅಂದ ಮಾಡಬೇಕು ಅಂತ ಹೇಳ್ತಾ ಈ ಚಿತ್ರ ಬೇಗ ಬೇಗ ಶಾಲೆಗಳಿಗೆ ಹೋಗಲಿ ಥಿಯೇಟ್ರ್ಗಳಿಗೆ ಆಮೇಲೆ ಹೋಗಲಿ ಬೇಕಾದರೆ ಶಾಲೆಗಳಿಗೋಗಿ ಪ್ರತಿ ಶಾಲೆಯಲ್ಲಿ ಈ ಚಿತ್ರ ಎಲ್ಲರೂ ನೋಡುವಂಥದ್ದರಿಂದ ಹಾರೈಸ್ತೀನಿ ನಾನು ನನಗೆ ತಿಳಿದ ಎಲ್ಲ ಶಾಲೆಗಳಿಗೆ ಈ ಸುದ್ದಿಯನ್ನು ಕೊಡಿಸ್ತೀನಿ ಮೊದಲು ನನ್ನ ಶಾಲೆಗೆ ಈ ಸಿನಿಮಾ ತರಿಸ್ಕೋತೀನಿ ಥ್ಯಾಂಕ್ ಯು ವೆರಿ ಮಚ್ ಪ್ರಜಾ ಮಾರ್ಗ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು